ನಮಸ್ಕಾರ, Kanasu family vlog. ಇಂದ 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 ನಮ್ಮ ಮಮ್ಮಿ ಪಾನಿಪುರಿ ಮಾಡತ್ತಲ್ರಿ ನೋಡ್ರಿ. ನೋಡ್ರಿ ಈ ಥರ.
ಇದು ಹಿಂಗೆ ಹಿಡಿ, ಇಲ್ಲಿ ಹಿಡಿ. ಆ ಮಗನ ಇಲ್ಲಿ ಹಿಡಿನ.
ಹ್ಞೂ ಆಲ್ಮೋಸ್ಟ್ ಆಕೆ ಒಂದು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಮಾಡಿಟ್ಟಿದಲ್ರಿ ನಮ್ಮ ನಮ್ಮವ್ವ. ನೋಡ್ರಿ ಈ ಥರ ಪಾನಿಪುರಿ.
ಇನ್ಸ್ಟಂಟ್ ಪಾನಿಪುರಿ ಮನ್ಯಾಗ ನೋಡ್ರಿ. ಪಾನಿ ಕೊಂಡು ತಂದೆವು. ಹಿಡಿರಿ ಕಡೆ.
ಹ್ಞೂ ರೀ, ಮತ್ತು ಮಾಡೋ ಮಟ್ಟ ಧೈರ್ಯ ಇದ್ದಿರ್ಕಿಲ್ರಿ, ಒಟ್ಟು ಹುರಿಯೋದ ಹುರಿಯೋದು ರೀ. ನೋಡ್ರಿ ಹಂಗೆ ಹುರಿತಲ್ರಿ. ನಾ ತರಾಕ ಹೇಳಿರ್ಕಿಲ್ರಿ, ನಮ್ಮ ಮಮ್ಮಿಗೆ ಇಷ್ಟ ಅಂತ ಅಕ್ಕಿ ತಂದಲ್ರಿ. ನನಗೆ ಅದಕ್ಕೆ ನಮ್ಮ ನನಗಂತ ತಂದಲ್ರಿ, ಆಕೆ ನಮ್ಮ ಮಮ್ಮಿನ ತರಿಸಿದಲ್ರಿ ಪ್ಯಾಟ್ಯಾಗ ಹೋಗಿ.
ಯಾರು ಇಷ್ಟ ರೀ ಪಾನಿಪುರಿ ರೀ?
ನಿನಗೆಲ್ಲಕ್ರಿ ಪಾ. ಸೇವ್ ತಂದಾರ್ರಿ, ಮತ್ತು ಪಾನಿ ತಂದಾರ್ರಿ, ಮತ್ತು ಒಂದು ಸ್ವಲ್ಪ ಏನ್ರಿ ಸ್ವೀಟ್ ತಂದಾರ್ರಿ. ಹ್ಞೂ ಹ್ಞೂ ಈಗ ನಮ್ಮ ಪಪ್ಪಾರ ಉಳ್ಳಾಗಡ್ಡಿ ಕಟ್ ಮಾಡತ್ತಾರ್ರಿ ನೋಡ್ರಿ. ಏನಾಗತ್ತೆ ಅದು?
ಸ್ಮೈಲ್ ಕೊಡ್ಬೇಡ, ನಾನು ನಿಮ್ ಚೇರ್ ತಗೊಳತ್ತೀನಿ.
ಹ್ಞೂ ನೋಡ್ರಿ.
ಬಿಡ್ತಾನ ನಾನು.
ಏ ಚಕ್ಕ ಇಟ ತಗೋರ ನೀನ.
ಹ್ಞೂ
ಸಾಕೆ ನೋಡ್ರಿ.
it ಇಟ್ಟು ಪಾನಿಪುರಿ ಮಾಡಿದಲ್ರಿ, ಎಲ್ಲರಿಗೂ ಸಾಲ್ತಾವೇನಿಲ್ಲ ನೋಡ್ಬೇಕ್ರಿ, ನೋಡೋದ್ರಿ.
ಪ್ಲೇ.
ಅಂತಲ್ರಿ ಫೇವ್ರೇಟ್ ಅಂತ ಹೇಳಿ ಫಸ್ಟ್ ನನಗಂತ ಕುಣ್ಯಾತ ಕುಣ್ಯಾತ
ಅದೊಂದು ಉಳ್ಳಾಗಡ್ಡಿ ಕಟ್ ಮಾಡಲಿ.
ಹ್ಮ್ this is panipuri.
ನಮ್ಮ ಪಪ್ಪ ಈಗ Mummy puri mummy
ತಗೋ, ಎಲ್ಲ ಇಟ್ಟು ಬಾ.
ಉಳ್ಳಾಗಡ್ಡಿ ಕಟ್ ಕಟ್ ಸಣ್ಣ ಇರೋದು.
ನಮ್ಮ ಮಮ್ಮಿ ರೀ ಎಲ್ಲರಿಗೂ ಪಾನಿಪುರಿ ಹಾಕಿ ಕೊಡತ್ತಿಲ್ರಿ. ಮತ್ತು ಮಸ್ತಾಗಿದ್ದು ರೀ, ಮತ್ತು ಚಲೋನು ಆಗಿದ್ದು ರೀ, ಮತ್ತು ಎಲ್ಲ ತಿಂದು ರೀ. ಪುರಿ ಎಲ್ಲ ಚಲೋ ಆಗಿದ್ದು ರೀ. ಮತ್ತು ನಮ್ಮ ಅಕ್ಕ ಒಬ್ಬಾಕಿ ಮಿಸ್ ಆಗಿಲ್ರಿ. ಆಕೆ ಯಾಕಂದ್ರೆ ರೀ ಧಾರವಾಡಕ್ಕೆ ಹೋಗಿಲ್ರಿ. ಆಕಿ ಅಲ್ಲಿ ಅಲ್ಲಿ ಮಜಾ ಮಾಡತ್ತಾರ್ರಿ, ನಾವು ಇಲ್ಲಿ ಮಜಾ ಮಾಡತ್ತೀವಿ ರೀ. ಮಸ್ತಾಗಿದ್ದು ರೀ. ಮತ್ತು ನಮ್ಮ ಗಿಡ್ರಿ ಇದು ಮಾಡತ್ತಿಲ್ರಿ, ಒಲವಾಗಿದ್ರಿ. ಆದ್ರೆ ಭೀ ತರಾಸ್ ತೊಗೊಂಡು ಬಾಯಾಗ ತಿನ್ನತ್ತಾಳ್ರಿ. ಮಸ್ತ್ ಆಗಿದ್ವು ಅನ್ನತ್ತಿಲ್ರಿ. ನಾನು ಈ ಬ್ಲಾಗಕ್ಕೆ ನಾನು ವಾಯ್ಸ್ ಕೊಟ್ಟೇನ್ರಿ. ಮತ್ತು ನಮ್ಮ ಅತ್ತಿದ ಊರಿಗೆ ಹೋಗಿರ್ರಿ. ಚಲೋ ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಇಷ್ಟೊತ್ತು ಈ ಲಾಗಿಗೆ ನಮ್ಮ ರಿಷಿ ವಾಯ್ಸ್ ಕೊಟ್ಟಿದ್ದ. ಸೊ ನಾನು ಊರಿಗೆ ಹೋಗಿರೋ ಟೈಮ್ದಾಗ ಅವನ ವೀಡಿಯೋದ ಮಾಡಿ ವಾಯ್ಸ್ ಕೊಟ್ಟಿಟ್ಟಿದ್ದ. ಸೊ ಅದರೊಳಗೆ ಮುಂದಿನ ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. I hope ರಿಷಿನ ವಾಯ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಳತೇನು. ಮತ್ತು ಇನ್ನು ನೆಕ್ಸ್ಟು ಇವರೆಲ್ಲ ಇವತ್ತು ಪಾನಿಪುರಿ ಪಾರ್ಟಿ ಎಲ್ಲ ಮಾಡಿ ಆದ ನಂತರ ನೈಟ ನಮ್ಮ ಮನ್ಯಾಗ, ಅಂದ್ರೆ ನಮ್ಮ ತವ್ರ ಮನ್ಯಾಗ ಬತ್ತಿ ಹಾಕ್ತಾರು, ಐದು ದಿನದ ಬತ್ತಿ. ಸೊ ghatasthapana ಇತ್ತು. ಸವಿತಾ ಎಲ್ಲ ಪೂಜಾದ ಮಾಡಿ ಈಗ ಘಟಸ್ಥಾಪನೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳತ್ತಿಳು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ಈ ಘಟಸ್ಥಾಪನೆದ ಏನೇನು ಮಾಡ್ರು ಅನ್ನೋದೆಲ್ಲನೂ ನೆಕ್ಸ್ಟ್ ಲಾಗ್ನಾಗ ತೋರಿಸ್ತೀನಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.